ಜಯರಾಜ,
ಇಲ್ಲ ಇಲ್ಲ
ಇಲ್ಲ ಇಲ್ಲ.
ಹಾಂ ಹಾಂ ಇಲ್ಲ.
ಆತ್ಮೀಯ ವೀಕ್ಷಕರೇ, ಭಾವಸಿಂಚನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಸಮಸ್ತ ನಾಗರಿಕರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಒಬ್ಬ ಒಂದು ವಿಶೇಷ ವ್ಯಕ್ತಿಯನ್ನ ನಿಮಗೆ ಪರಿಚಯ ಮಾಡಬೇಕು ಅಂದ್ಬಿಟ್ಟು ಭಾವಸಿಂಚನ ತಂಡದಿಂದ ನಾವು ಬಂದಿದ್ದೇವೆ. ಸುಮಾರು ವರ್ಷಗಳಿಂದ ಏಕಾಂಗಿಯಾಗಿ ಸ್ವತಃ ಕಲಿತು, ನಾನು ಆ ಹುಡುಗನಿಗೆ ಏಕಲವ್ಯ ಅಂತ ಹೇಳಕ್ಕೆ ಬಹಳ ಇಷ್ಟಪಡ್ತೀನಿ. ಯಾಕಂದರೆ ಯಾವ ಗುರು ಇಲ್ದಲೆ ತನ್ನ ಸ್ವಂತ ಪ್ರಯತ್ನದಿಂದ ಸುಮಾರು ವರ್ಷಗಳಿಂದ ಕುಣಿಗಲ್ನಲ್ಲಿ ಆತನಿಗೆ ಆಗುವಷ್ಟು ಗಣಪತಿಗಳನ್ನು ಮಾಡಿ, ಅದರಲ್ಲೂ ಗಣಪತಿಯನ್ನು ವಿಶೇಷವಾಗಿ ವಿಶೇಷ ಹಲವಾರು ರೂಪದಲ್ಲಿ ಆತನ ಕಲ್ಪನೆಗೆ ಬಂದಂತಹ ಗಣಪತಿ ವಿಗ್ರಹಗಳನ್ನು ಮಾಡಿ ಅದಕ್ಕೆ ಪೂಜೆ ಸಲ್ಲಿಸಿ ವಿಸರ್ಜನೆ ಮಾಡ್ತಾ ಇರ್ತಕ್ಕಂಥ ಕೋಟೆ ಮಹೇಶ್ ಅವ್ರಿಗೆ ಗುರು ಗುರುಗಳು ಅಂತಲೇ ಕರೀತಾರೆ. ಇಲ್ಲಿ ಬಹುಮುಖ ಪ್ರತಿಭೆ. ಸುಮಾರು ನೀವು ರೀಲ್ಸಲ್ಲೆಲ್ಲ ನೋಡಿರ್ತೀರಿ,
ಬೋಸ್ ಬೋಸ್ ಅಲ್ಲ, ಫೋನ್ ಕೆಳಗಡೆ ಬಿದ್ದಿತ್ತು ತಗೊಂಡೆ.
ನನಗೆ ಬದುಕಬೇಕು ಅನಿಸ್ತಾ ಇದೆ ಸರ್.
ಹುಟ್ಸೋದ್ ಸಾಯ್ಸೋದ್ ಎಲ್ಲ ಅವನ ಆಟ ಕಂಡ್ರಣ್ಣ.
ತುಂಬ ಒಳ್ಳೆ ಆ್ಯಕ್ಟಿಂಗ್ ಮಾಡಿಕೊಂಡು ರೀಲ್ಸ್ ಮಾಡ್ತಾ ಇರ್ತಾನೆ. ಒಂದು ಅಂಗಡಿಯಲ್ಲಿ ಕೆಲಸ ಮಾಡಿಕೊಂಡು ಜೊತೆಗೆ ಇದನ್ನು ಮಾಡಿಕೊಂಡು ನಮ್ಮ ಸತ್ಯಗಣಪತಿ ದೊಡ್ಡಕೆರೆ ಹತ್ರ ಅದಕ್ಕೆ ಅರ್ಚಕರ ವೃತ್ತಿಯನ್ನು ಸಹ ಮಾಡಿಕೊಂಡು, ಪಕ್ಕದಲ್ಲಿರುವಂಥ ಪದ್ಮೇಶ್ವರ ದೇವಸ್ಥಾನದ ಅರ್ಚಕ ವೃತ್ತಿಯನ್ನು ಮಾಡಿಕೊಂಡು ಆ ಪದ್ಮೇಶ್ವರ ದೇವಾಲಯಕ್ಕೆ ಒಂದು ರೂಪ ಕೊಡುವುದರಲ್ಲಿ ಈತನ ಪಾತ್ರವು ಹೆಚ್ಚಾಗಿರುತ್ತೆ. ಬನ್ನಿ, ಆ ಮಹೇಶ್ನ ನಿಮಗೆ ಪರಿಚಯ ಮಾಡಿಸ್ತಾ ಅವರ ಅನುಭವವನ್ನು ಕೇಳ್ಕೊಳ್ಳೋಣ. ನಮಸ್ತೆ ಮಹೇಶ್.
ನಮಸ್ತೆ ದಿನೇಶನವರೇ.
ನೋಡ್ರಿ, ನಾನು ಹೇಳ್ತಾ ಇದ್ದಂಥ ಮಹೇಶ್ ಗುರುಗಳು, ಕೋಟೆ ಮಹೇಶ್ ಅಂತಾನೆ ಕರಿತೀವಿ ನಾವು. ಬಹುಮುಖ ಪ್ರತಿಭೆ. ಈತನ ಒಂದು ಸಂದರ್ಶನವನ್ನು ಮಾಡಿ ಈತನ ಅನುಭವವನ್ನು ಹಂಚ್ಕೊಳ್ಳೋಣ.
ನಮಸ್ತೆ ಮಹೇಶ್.
ನಮಸ್ಕಾರ ಗುರುಗಳೇ,
ಬಹಳ ದಿವಸದಿಂದ ವಿಭಿನ್ನವಾಗಿ ಗಣಪತಿಗಳನ್ನ ಕುಣಿಗಲ್ ಜನಕ್ಕೆ ಪರಿಚಯಿಸ್ತಾ ಇದ್ದೀರಾ. ನಿಮಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು.
ಧನ್ಯವಾದಗಳು.
ನಿಮ್ಮ ಬಾಲ್ಯದ ಬಗ್ಗೆ ಹೇಳಿ, ನಿಮ್ಮ ತಂದೆ ತಾಯಿ, ನಿಮ್ಮ ಬಾಲ್ಯ.
ಬಾಲ್ಯ ಅಂದರೆ ನಮ್ಮ ತಂದೆ ಚಿಕ್ಕ ವಯಸ್ಸಿನಲ್ಲೇ ತೀರೋದ್ರು.
ಹ್ಮ್
ನಾನು ಕೋಟೆ ಪ್ರದೇಶದಲ್ಲೇ ಬೆಳೆದವನು.
ಹೌದು.
ಮೊದಲಿಂದ ನನಗೆ ಗಣಪತಿ ಅಂದರೆ ತುಂಬ ಇಷ್ಟ. ಚಿಕ್ಕ ವಯಸ್ಸಿನಿಂದ ಮಣ್ಣಲ್ಲಿ ನಮ್ಮ ತಂದೆಯವರು ಶಿವಶಂಕರೇ ಅಂತ, ಅವರ ತಾಯಿ ನಾಗರತ್ನಮ್ಮ ಅಂತ.
ನಿಮ್ಮ ತಂದೆ ನಿಮ್ಮ ತಂದೆಯವರ ಹೆಸರೇನು? ತಾಯಿ? ನಾಗರತ್ನಮ್ಮ. ಒಬ್ಬನೇ ಮಗನ?
ಇಬ್ಬರು ಅಕ್ತಿರಿದ್ದಾರೆ, ನಾನು ಒಬ್ಬನೇ ಮಗ.
ಇಬ್ಬರು. ನೀವು ಏನು ಓದಿದ್ದೇನು?
ನಾನು ಟೆಂತ್ ಮುಗಿಸ್ದೆ ಅಷ್ಟೇ.
ಟೆಂತ್ ಅಷ್ಟೆ.
ಮನೆ ಕಡೆ ಪರಿಸ್ಥಿತಿ ತೊಂದರೆಗಳಿಂದ, ಕಾರಣಾಂತರಗಳಿಂದ ಓದ್ ನಿಲ್ಲಿಸ್ಬಿಟ್ಟು ಕೆಲಸಕ್ಕೆ ಹೋಗ್ತಾ ಇದ್ದೆ.
ಹ್ಮ್ ಮತ್ತೆ ಮುಂದೆ ಈ ಗಣಪತಿ ಮಾಡೋ ಬಗ್ಗೆ ಆಸಕ್ತಿ ಹೇಗೆ ಉಟ್ಕಂತು ನಿಮ್ಮಲ್ಲಿ?
ಮೊದಲಿಂದ ಗಣಪತಿಗೆ ಭಕ್ತ ನಾನು.
ಹ್ಮ್
ಹ್ಞೂ ಮೊದಲಿಂದ ನೋಡ್ತಾ ಇದ್ದೆ ಮಾಡಬೇಕು.
ಅಲ್ಲ, ಗಣಪತಿ ಭಕ್ತ ಅಲ್ಲೂ ಮಾಮೂಲದು, ಎಲ್ಲರೂ ಗಣಪತಿ ಭಕ್ತರು, ಎಲ್ಲರೂ ಇಡೀ ಪ್ರಪಂಚದಲ್ಲಿ ಗಣಪತಿಯನ್ನ ಹಾ
ಅದರಲ್ಲೂ ನನ್ನ ತಂದೆ ಕಳ್ಕೊಂಡ ಮೇಲೆ ನನಗೆ ತಂದೆ ರೂಪದಲ್ಲಿದ್ದವರು, ನನ್ನ ಗುರು ರೂಪದಲ್ಲಿ ತಂದೆ ರೂಪದಲ್ಲಿ ನೋಡಿದವನು ಗಣಪತಿನ.
ಹೌದು, ಗಣಪತಿನ ಇಷ್ಟಪಡದೆ ಇರೋ ಜನನೇ ಇಲ್ಲ.
ಅವನು ಅದರಿಂದ ಇಲ್ಲ ಇಲ್ಲ ಆದರೂ
ಅದನ್ನ ನೀವು ಕಾರ್ಯರೂಪಕ್ಕೆ ಮತ್ತೆ ವಿಗ್ರಹ ರೂಪದಲ್ಲಿ ಮಾಡ್ಬೇಕು ಅಂತ ಹೇಗೆ ನಿಮ್ಗೆ ಇದು?
ಎಲ್ಲ ಅವರೇ ಪ್ರೇರಣೆ ಮನ್ಸಿಗೆ ಬಂತು.
ಹಾ
ನಾನು ಸುಮಾರು ಐದನೇ ಕ್ಲಾಸ್ ಆರನೇ ಕ್ಲಾಸ್ ಹುಡುಗನಿಂದನೂ ಮನೆಗೆ ಅಂತಲೇ ಚಿಕ್ಕ ಚಿಕ್ಕದಾಗಿ ಮಾಡ್ಕೋತಾ ಇದ್ದೆ.
ಹ್ಮ್ ಹಾ ನೋಡಿ ವೀಕ್ಷಕರೇ, ಪ್ರತಿಯೊಬ್ಬ ಹುಡುಗನಿಗೂ ಸಹ ಸಣ್ಣ ಮಕ್ಕಳಿಗೆ ಯಾವುದೇ ಮಾಡದೇ ಇದ್ರು ಸಹ ಗಣಪತಿಯನ್ನ ನಾವು ಮಾಡಬೇಕು ಅಂತ ಪ್ರತಿಯೊಬ್ಬರಿಗೂ ಅನ್ಸೇ ಅನ್ಸುತ್ತೆ. ಐದನೇ ಕ್ಲಾಸು, ಆರನೇ ಕ್ಲಾಸು, ಏಳನೇ ಕ್ಲಾಸು, ಎಸ್ ಎಲ್ ಸಿಗೆ ಬರೋವರೆಗೂ ಅವರು ಮಣ್ಣಲ್ಲಿ ಸಾಮಾನ್ಯವಾಗಿ ಮಾಡ್ದಲೇ ಇರೋ ಹುಡುಗರೇ ಇಲ್ಲ. ಯಾರು ಎಲ್ಲರೂ ಗಣಪತಿಯನ್ನ ಮಾಡೇ ಇರ್ತಾರೆ.
ಮಾಡಿ
ಬಟ್ ನೀವು ಅದನ್ನ ಮುಂದುವರ್ಸ್ಕೊಂಡಾರಲ್ಲ, ಅದು ವಿಶೇಷ.
ಹೌದು ಸರ್, ಬಿಡಲಿಲ್ಲ, ಕೊನೆಗೂ ಬಿಡಲಿಲ್ಲ, ಮಾಡಲೇ ಮುಂದೆ ಕ್ರಮ ಬಂದೆ.
ಹಾ
ಎರಡು ಸಾವಿರದ ಇಸ್ವಿಯಿಂದ ನನಗೆ ಇಲ್ಲಿ ಕೋಟೆ ಪ್ರದೇಶದಲ್ಲಿ ಪ್ರೋತ್ಸಾಹ ಸಿಕ್ತು.
ಹ್ಮ್ ಹ್ಮ್
ಹುಡುಗರು ಮಾಡಲಿಕ್ಕೆ ವಿಭಿನ್ನವಾಗಿ ಮಾಡಲಿಕ್ಕೆ ಒಂದು ಅವಕಾಶಗಳನ್ನು ಕೊಟ್ಟರು.
ಹ್ಮ್
ಅವತ್ತಿಂದ ನಾನು ವರ್ಷ ವರ್ಷ ಕೂಡ ವಿಭಿನ್ನವಾಗಿ
ಅಲ್ಲಿ ಮೊದ್ಲಿಂದನೂ ಗಣಪತಿ ಇಟ್ಕೊಂಡ್ ಬರ್ತಾ ಇದ್ರು, ಬೇರೆ ಕಡೆಯಿಂದ ತಂದು ಇಡ್ತಾ ಇದ್ರು.
ಇಡ್ತಾಯಿದ್ರು. ಆದರೆ ಬೇರೆ ಕಡೆಯಿಂದ ತಂದು ಇಡ್ತಾ ತಂದಿಡ್ತಿದ್ರು. ಈ ಚಿಕ್ಕ ಚಿಕ್ಕ ಮಾಡ್ತಿದ್ದೆ, ದೊಡ್ಡದಾಗೆ ಮಾಡು ಅನ್ನೋ ಒಂದು ಪ್ರೋತ್ಸಾಹ ಸಿಕ್ತು.
ಹಾ ಯಾರು ನಿಮ್ಗೆ ಅಷ್ಟು ಪ್ರೋತ್ಸಾಹ ಕೊಟ್ಟವರಲ್ಲಿ ಸ್ವಲ್ಪ ಜ್ಞಾಪಕ ಇರುವಂಥವ್ರು, ನಿಮ್ಗೆ ಆ ಹೆಚ್ಚು ಪ್ರೋತ್ಸಾಹ ಕೊಟ್ಟಂಥವ್ರು?
ನಮ್ಮ ಬ್ಯಾಚಲ್ಲಿ ಕೆ ವಿ ರಘುರ್ ಇದ್ದಾರೆ, ಮತ್ತು ಶೇಖರ್ ಇದ್ದಾರೆ, ಭಾಸ್ಕರ್ ಇದ್ದಾರೆ, ತುಂಬ ಸ್ನೇಹಿತರಿದ್ದಾರೆ.
ಹಾ ಹಾ ಹಾ
ಅವಾಗಿನ ನಮ್ಮ ಬ್ಯಾಚಲ್ಲಿ ಅವಾಗ ಪ್ರೋತ್ಸಾಹ ಕೊಟ್ಟರು. ಅದೇ ರೂಢಿಯಾಗಿ ಬರ್ತಾ ಇದೀವಿ ಅಷ್ಟೇ.
ನೋಡಿ, ಇದು ವಿಶೇಷ. ಯಾಕಂದ್ರೆ ಗಣಪತಿ ಮಾಡ್ತಾರೆ, ಅದನ್ನ ಪ್ರತಿಷ್ಠಾಪನೆ ಮಾಡೋಕ್ಕಾಗಲ್ಲ, ಎಲ್ಲೋ ಬಿಟ್ಬಿಡ್ತಾರೆ. ಆದ್ರೆ ಇವ್ರ ಫ್ರೆಂಡ್ಸು ಮತ್ತೆ ಕೋಟೆ ಪ್ರದೇಶದ ಜನ ಈ ಮನುಷ್ಯ ಮಾಡಿರೋ ಗಣಪತಿಯನ್ನ ಪ್ರತಿಷ್ಠಾಪಿಸಿ ಪೂಜೆಗೆ ಅವಕಾಶ ಕೊಟ್ರಲ್ಲ, ನಿಜವಾಗ್ಲೂ ಅವ್ರಿಗೆಲ್ಲ ಒಂದು ದೊಡ್ಡ ಸೆಲ್ಯೂಟ್ ಇದು ಮಾಡಬೇಕು.
ನಿಜ. ಯಾಕೆಂದರೆ ಇವತ್ತು ನನ್ನ ಕಲೆ ಬೆಳೆಯೋಕ್ಕೆ ಬರೋಕ್ಕೆ ಅವ್ರಿಗೆ ಕಾರಣ ಅವರೇ.
ಕಾರಣ ಕಾರಣ ಅವರು.
ನಾನು ಮಾಡ್ಬೋದು, ಆದರೂ ಇವತ್ತು ಅದನ್ನು ರೂಪರೂಪಿಗೆ ಇಲ್ಲಿ ತಂದಿದ್ದಾರೆ ಅಂದರೆ ಅವರು ಕೋಟೆ ಪ್ರದೇಶದ ನಮ್ಮ ಸ್ನೇಹಿತರು.
ನಿಮ್ಮ ನಿಮ್ಮ ಮೊದಲನೇ ಗಣಪತಿ ಯಾವುದನ್ನ ಮಾಡಿದ್ರಿ?
ನಾನು ಮೊದಲನೇ ಕತೆ ವಿಭಿನ್ನ ಅಂತ ಅಂದರೆ ಉಪೇಂದ್ರ ಗಣಪತಿಯನ್ನು ಮಾಡಿಬಿಟ್ಟಿದ್ದೆ.
ಹಾ.
ಉಪೇಂದ್ರ ಪಿಕ್ಚರನ್ನು ಮೊದಲನೇದಾಗಿ ವಿಭಿನ್ನವಾಗಿ ಅವತ್ತು ಸ್ಟಾರ್ಟ್ ಮಾಡಿದ್ದು, ಇಲ್ಲಿವರೆಗೂ ವಿಭಿನ್ನ ಗಣಪತಿಗಳನ್ನೇ ಮಾಡ್ಕೊಂಡು ಟ್ರೆಂಡ್ ಟ್ರೆಂಡ್ ಇದೆ ಮೂರ್ತಿಯನ್ನು ಮಾಡಿ ಮೊದಲು
ಉಪೇಂದ್ರ ಗಣಪತಿ ಒಂದು ಅವತ್ತು ಟ್ರೆಂಡ್ ಚೆನ್ನಾಗಿತ್ತು. ಉಪೇಂದ್ರ ಗಣಪತಿ ಮೊದಲನೇದು, ಅದನ್ನೇ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿದ್ವಿ.
ಮಾಡಿದ್ರು.
ಇದು ವಿಶೇಷ ನೋಡಿ. ಉಪೇಂದ್ರ ಗಣಪತಿ ಇಡೀ ಕುಣಿಗಲ್ನಲ್ಲಿ ಸಂಚಲನವನ್ನು ಉಂಟು ಮಾಡಿದ್ದು ನಮಗೂ ಸಹ ಜ್ಞಾಪಕ ಇದೆ.
ಹಾಂ,
ಆ ಮತ್ತೆ
ಅದನ್ನು ನೋಡಲಿಕ್ಕೆ ಸುಮಾರು ಕಡೆಯಿಂದ ಬಂದರು.
ಸುಮಾರು ಕಡೆಯಿಂದ ಜನ ಬರ್ತಾ ಇದ್ರು. ಹೌದು,
ಅವಾಗ ಈ ವಿಭಿನ್ನವಾಗಿ ಮಾಡಿದ್ರೆ ಜನ ಬರ್ತಾರೆ, ಒಂದು ಟ್ರೆಂಡ್ ಆಗುತ್ತೆ ಅನ್ನೋ ಅವತ್ತು ಕಾನ್ಸೆಪ್ಟ್ ಮಾಡಿಕೊಂಡು ಇಲ್ಲಿವರೆಗೂ ಕೂಡ ಎಲ್ಲೇ ಯಾವ ಸುತ್ತಮುತ್ತ ಈ ಥರ ಗಣಪತಿಗಳನ್ನು ತರೋದಿಲ್ಲ,
ಇಲ್ಲೇ ಮಾಡಿ ಇಲ್ಲೇ ಪ್ರತಿಷ್ಠಾಪನೆ ಮಾಡ್ತೀರಿ.
ಮಾಡೇ ಮಾಡ್ತೀವಿ. ಆದ್ರಿಂದ ಕೋಟೆ ಪ್ರದೇಶಕ್ಕೆ ಗಣಪತಿ ಹಬ್ಬ ಅಂದರೆ ವಿಶೇಷ ಇರ್ತದೆ ಅಂತ ಹುಡಿಕೊಂಡು ಬರ್ತಾರೆ ಜನ.
ಬೇರೆ ಯಾರಿಗೂ ನೀವು ಹೊರಗಡೆಗೆ ಮಾಡಿಕೊಟ್ಟಿರೋ ಉದಾಹರಣೆಗಳು ಇಲ್ಲ.
ಇಲ್ಲ ಇಲ್ಲ, ಹೊರಗಡೆ ಆದರೆ ಹಿತ್ಲು ಗಿಡ ಮದ್ದಲ್ಲ ಅಂತಾರಲ್ಲ, ಹಾಗೆ ಈ ಬೇರೆಯವರು ಇಷ್ಟಪಡೋದಿಲ್ಲ.
ಹೌದು, ಅದೇನಾಗುತ್ತೆ ಅಂದ್ರೆ ಸಾಂಪ್ರದಾಯಿಕವಾಗಿ ಬಂದಿರುತ್ತೆ, ಇದೇ ತರ ಗಣಪತಿ ಇಡಬೇಕು ಅಂತ ಅವ್ರು ಅನ್ಕೊಂಡಿರ್ತಾರೆ. ಎಲ್ಲಾರ್ಗು ಒಂದೇ ತರ ಯೋಚನೆ ಮಾಡಕ್ ಆಗಲ್ಲ, ಟೇಸ್ಟ್ ಇರಲ್ಲ.
ಟೇಸ್ಟ್ ಟೇಸ್ಟ್ ಇರಲ್ಲ, ಟೇಸ್ಟ್ ಇರಲ್ಲ
ಇಲ್ಲಿ ನಿಮ್ಗೆ ಅವಕಾಶ ಸಿಕ್ಕಿರೋದೇ ದೊಡ್ಡದು.
ಅಷ್ಟೆ.
ಅದು ಉಪೇಂದ್ರ ಆದ ಮೇಲೆ ಬೇರೆ ಬೇರೆ ಯಾವ್ಯಾವ ತರದ ಗಣಪತಿಗಳನ್ನ ಇದುವರೆಗೂ ಮಾಡಿದ್ದೀವಿ?
ಆಮೇಲೆ ಉಪೇಂದ್ರದ್ ಮಾಡಿದ್ದೀವಿ, ದೊಡ್ಡ ಗರಡಿ ವಿನಾಯಕರ ಅಂದರೆ ಫೈಲ್ವಾನ್ ಥರ ಮಾಡಿದ್ದೀವಿ, ಕುಸ್ತಿ ಮಾಡ್ತಾ ಇರ್ತಕ್ಕಂಥದ್ದು.
ಪೈಲ್ವಾನ್ ಗಣಪತಿ, ಹಾ
ಆಮೇಲೆ ಬಾಹುಬಲಿ ಮಾಡಿದ್ದೀವಿ, ನಾರದನ್ ಟೈಪ್ ಮಾಡಿದ್ದೀವಿ, ಆಮೇಲೆ ಇನ್ನೂ ಹಲವು ವಿಷ್ಣು ಟೈಪ್ ಮಾಡಿದ್ದೀವಿ.
ಹ್ಮ್
ತುಂಬ
ಗಣಪತಿ ಗಣಪತಿ ತರ ಇಲ್ಲ, ಒಟ್ಟಲ್ಲಿ ವಿಭಿನ್ನವಾಗಿದ್ದಾವೆ, ಬೇರೆ ಬೇರೆ ಅವತಾರಗಳನ್ನ ತೋರಿಸಿದಿರಿ.
ವಿಭಿನ್ನ ವಿಭಿನ್ನ ಬೇರೆ ಬೇರೆ ಅವತಾರಗಳು ಬೇರೆ, ಭಗವಂತ ಅವತಾರ ರೂಪಗಳು ಆ ಥರ.
ಹಾ, ನಿಮಗೆ ಖುಷಿ ಕೊಟ್ಟಂತ ವಿಗ್ರಹ ಯಾವುದು ಅದರ ಒಳಗೆ, ಆ ವಿಭಿನ್ನ ಗಣಪತಿ ಒಳಗಡೆ?
ನನಗೆ ಸುಮಾರು ವಿಗ್ರಹಗಳು ಇಷ್ಟಪಟ್ಟ, ನನಗೆ ನಮಗಿಷ್ಟಕ್ಕಿಂತ ಪ್ರೇಕ್ಷಕರು ಮಾತಾಡಬಾರ್ದು ಅಂದರೆ ನೋಡ್ತಕ್ಕಂಥ ಅವರು ಅದ್ರ ಬಗ್ಗೆ ಬೆಳ್ಳು ಮಾಡ್ದಲೇ ಇದ್ರೆ ಅದೇ ಖುಷಿ ನಮಗೆ.
ಬಿಲ್ಡ್ ಮಾಡೋದು ಅದು ಆ ಥರ ಇರ್ತಾರೆ, ಈ ಥರನೂ ಇರ್ತಾರೆ, ಕಲಿತಾ ಹೋಗ್ಬೇಕು.
ಆ ಮಟ್ಟಕ್ಕೆ ಒಂದು ಬೆಳಿ ಆ ಆ ಮಟ್ಟಕ್ಕೆ ನಾವು ಕಲಿತಾ ಹೋಗ್ಬೇಕು ಅನ್ನೋದು ನನ್ನ ಇಷ್ಟ. ಅಷ್ಟೇ.
ಅದು ನಾನು ಹೊರಗಡೆ ಒಂದ್ ಮಾತು ಹೇಳ್ದೆ, ಹೊರಗಡೆ ಒಂದ್ ಮಾತು ಹೇಳ್ದೆ ನಾನು, ಏಕಲವ್ಯ ಆಯ್ತಾ, ಯಾವ್ದೇ ಗುರು ಇಲ್ಲ ಅಂತ.
ನಾವೆಷ್ಟೇ ಕಲ್ ನಾವೆಷ್ಟೇ ಕಲ್ ಎಷ್ಟೇ ಕಲ್ತರು ಇನ್ನೂ ಕಲಿಯೋದಿದ್ದೇ ಇರುತ್ತೆ. ಇಲ್ಲ, ಗುರು ಇಲ್ದಲ್ಲೇ ಕಲ್ತದ್ದು ನಮಗೆ ಗುರುನೇ ಇವರು ಅಷ್ಟೇ.
ಹಾ, ನಾನು ಏಕಲವ್ಯ ಅಂತ ಹೇಳಿದ್ರೆ ಸರಿಗಿದೆ ಯಾಕಂದ್ರೆ.
ಅದೇ ಸತ್ಯ ಸತ್ಯವಾದ ಮಾತು. ನಾನು ಇಲ್ಲಿವರೆಗಾಗಿ ಒಬ್ಬರ ಹತ್ರ ನಾನು ಹೋಗಿ ಈ ಗಣಪತಿ ವಿಷಯದಾಗಿ ಒಂದು ವಿಷಯನೂ ನಾನು ಯಾರ ಹತ್ರನೂ ಕೇಳಿಸ್ಕೊಂಡಿಲ್ಲ, ಹೇಳಿಸ್ಕೊಂಡಿಲ್ಲ.
ಹಾ,
ನನ್ನ ಸ್ವಯಂ ನನ್ನ ಬುದ್ಧಿ ಅವರೇ ಕೊಡ್ತಾರೆ, ಅವರೇ ಮಾಡಿಸ್ತಾರೆ.
ಎಷ್ಟು ಎತ್ತರದ ವಿಗ್ರಹ ನೀವು ಮಾಡಿರೋದು ಅದು?
ಎಂಟಡಿವರೆಗೂ ಮಾಡಿದ್ವಿ. ಇದರಲ್ಲಿ ಈ ಸಲ ಎಂಟಡಿ ವಿಗ್ರಹ ಮಾಡಿದ್ವಿ.
ಈ ಈ ಸಲದ್ದು ಇದು ಇದು ಈ ಸಲದ ಆಮೇಲೆ ಮಾತಾಡೋಣ, ಈ ಸಲದ ಆಮೇಲೆ ಮಾತಾಡೋಣ ಇದ್ರ ಬಗ್ಗೆ ಇವತ್ತವರೆಗೂ.
ಎಂಟಡಿ, ನೆಕ್ಸ್ಟ್ ಏಳುವರೆ, ಹಾಂ ಏಳು ಆರಡಿ ಏಳಡಿ ಅಷ್ಟೇ. ಹ್ಞೂ
ಆದ್ರೂ ಮಾಡಿರೋದು ಎಲ್ಲವನ್ನೂ ಇಷ್ಟ ಆಗುತ್ತೆ.
ಹ್ಞೂ
ನಿಮಗೆ ಖುಷಿ ಕೊಟ್ಟಿರೋಂಥ ವಿಗ್ರಹಗಳು ಇದ್ದೇ ಇರ್ತವೆ.
ಹಾಂ
ಯಾಕಂದ್ರೆ ಬಹಳ ಇಂಟ್ರೆಸ್ಟ್ ಆಗಿ ಮಾಡ್ಬೇಕಾಗತ್ತೆ ಅದನ್ನ.
ಹೌದು.
ಆ ಆ ಥರದ್ದು ವಿಗ್ರಹಗಳು.
ರಾಘವೇಂದ್ರ ಸ್ವಾಮಿ ರೂಪದ ಗಣಪತಿ ಮಾಡಿದ್ದೆ, ತುಂಬ ಇಷ್ಟ ಆಯ್ತು ಅದು.
ಹಾ, ಮಂತ್ರಾಲಯ ರಾಯರು, ಹೌದು.
ಗುರುರಾಯರನ್ನ ಮಾಡಿದಂತಹ ಒಂದು ಅದ್ಭುತ ಇದೆ ಅದು, ಅದು ಚೆನ್ನಾಗಿದೆ ನಮಗೆ ತುಂಬ.
ಎಲ್ಲ ನೀವು ಡಾಕ್ಯುಮೆಂಟ್ಸ್ ಎಲ್ಲ ಇಟ್ಕೊಂಡಿದ್ದೀರಿ, ಫೋಟೋಸು ಇದನ್ನೆಲ್ಲ.
ಆ ಇಟ್ಕೊಂಡಿದ್ವಿ. ಹ್ಞೂ
ನಿಮಗೆ ಈ ಗಣಪತಿ ಹವ್ಯಾಸ ಬಿಟ್ಟು ಬೇರೆ ಏನು ಹವ್ಯಾಸಗಳಿದೆ
ಮಾಮೂಲಿ ದೇವರ ಕೆಲಸಗಳು ಎಲ್ಲನ ದೇವರ ಸೇವೆ ಅಂದರೆ ಹೋಗ್ತೀವಿ, ದೇವರ ಪೂಜೆ, ಈ ಕೆರೆ ಅಥವಾ ಗಣಪತಿ ದೇವಸ್ಥಾನ, ಸಾಂಸ್ಕೃತಿಕವಾಗಿ ಸಾಮಾಜಿಕವಾಗಿ ಯಾವುದೇ ಕಾರ್ಯಕ್ರಮ ಇದ್ರೂ ಭಾಗವಹಿಸಿ.
ಸಾಂಸ್ಕೃತಿಕವಾಗಿ? ಮತ್ತೆ ನಾವು ನೋಡ್ತಾ ಇರ್ತೀವಿ ರೀಲ್ಸ್ ಅಲ್ಲೆಲ್ಲ ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದೀರಿ,
ಈ ಹೇಳುವ ಈ ಗುರುತಿಸ್ಬೇಕು ಮನುಷ್ಯ ಅಂತಂದ್ರೆ ಏನಾನ ಒಂದು ಕಲೆ ಇದ್ದೇ ಇರಬೇಕು. ಒಬ್ಬ ವ್ಯಕ್ತಿನ ಗುರುತಿಸ್ಬೇಕು ಒಬ್ಬರು ಏನಾದ್ರು ಅದ್ರದ್ದು ಹಿಂಗೆ ಕೆಲವರು ಹಂಗೆ ಹವ್ಯಾಸ ನೋಡಿ ನೋಡಿ ಅದನ್ನು ಅಷ್ಟೇ, ಅದಕ್ಕೆ ನೋಡಕ್ಕೆ ಅಲ್ಲೂ ಅಲ್ಲೇನಿಲ್ಲ, ನೋಡೇ ಕಲ್ತಿರೋದು.
ಅದ್ರದ್ದು ಆಸಕ್ತಿ ಯಾಕೆ ಬಂತು? ಅದು ನೋಡೇ ಕಲ್ತಿರೋದು, ಅಲ್ಲೂ ಏಕವ್ಯ ಏಕಲವ್ಯನೇ. ಹಾ, ಅದ್ರೊಳಗೆ ಅದನ್ನು ಗುರುತಿಸಿ ಯಾರನ್ನೋ ನಿಮ್ಗೆ
ಅದನ್ನ ಗುರುತಿಸಿದಂದು ಶ್ರೀ ಧನಂಜಯ ಗುರೂಜಿ ಸ್ವಾಮಿಯವರು.
ಹಾ ಹಾ
ಅವ್ರನ್ನ ನೆನೆಸ್ಕೋಬೇಕು ಅವತ್ತು. ಅವತ್ತು ನನ್ನ ಗಣಪತಿ ವಿಷಯದಲ್ಲಾಗಲಿ ಒಂದು ಕಲೆ ವಿಷಯದಲ್ಲಾಗಲಿ ಒಂದು ದೊಡ್ಡ ವೇದಿಕೆಯನ್ನು ಕೊಟ್ಟಂಥವ್ರು ಶ್ರೀ ಧನಂಜಯ ಗುರೂಜಿಯವರು.
ಅವರ ಶಿವರಾತ್ರಿ ಹಬ್ಬದ ಕಾರ್ಯಕ್ರಮದಲ್ಲಿ.
ಅವ್ರನ್ನ ಆ ಶಿವರಾತ್ರಿ ಹಬ್ಬದಲ್ಲಿ ನನಗೆ ಎರಡು ಮೂರು ಸಾರಿ ಅವರು ನನ್ನ ಗುರುತಿಸಿ ಒಂದು ದೊಡ್ಡ ವೇದಿಕೆಯಲ್ಲಿ ಸನ್ಮಾನವನ್ನು ಮಾಡಿದ್ದಾರೆ. ನಾನು ಇವತ್ತು ಅವರಿಗೆ ಚಿರಋಣಿ.
ಮತ್ತೆ ಕುಣಿಗಲ್ಲಲ್ಲಿ ನಿಮ್ಮ ಈ ಕಲೆಯನ್ನು ಗುರುತಿಸಿ ನಿಮ್ಗೆ ಯಾವ್ದಾನು ಪ್ರಶಸ್ತಿಗಳು,
ಆ ಈ ಕನ್ನಡ ರಾಜ್ಯೋತ್ಸವ ತಾಲೂಕು ರಾಜ್ಯೋತ್ಸವ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ, ಗುರುತಿಸಿದ್ದಾರೆ ಎರಡು ವರ್ಷದ ಹಿಂದೆ ಸಿಕ್ಕೆ.
ತಾಲೂಕು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಎರಡು ವರ್ಷದ ಹಿಂದೆ ಏನೋ ಬ ಬಂದಿರ್ಬೇಕು, ಅದನ್ನ ಬಿಟ್ರೆ ಬೇರೆ.
ಬೇರೆ ಇನ್ಯಾವ ಸಂಘ ಸಂಸ್ಥೆಗಳು ತುಂಬ ಇದೆ, ಯಾರು ಗುರುತಿಸಿಲ್ಲ.
ಹಾ ವೀಕ್ಷಕರೇ, ನಾವು ಎರಡ್ ಸಾವಿರದ ಆರರಲ್ಲಿ ಸ್ನೇಹ ಮಿತ್ರ ಮಂಡಳಿಯಿಂದ ಎನ್ ಟಿ ಜೆ ಎಸ್ ಅಲ್ಲಿ ದೃಶ್ಯ ರೂಪದ ಗಣಪತಿಯನ್ನ ಮಾಡಿದ್ವಿ. ಅದರೊಳಗೆ ಒಂದು ಆ ಚಂದ್ರ ಮತ್ತು ಚೌತಿ ಚಂದ್ರನ ಚರಿತೆ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಒಂದು ಸುಂದರವಾದ ವಿಗ್ರಹವನ್ನ ರೂಪಿಸ್ಕೊಟ್ಟಿದ್ದು ಮಹೇಶ್. ಚಂದ್ರನ ವಿಗ್ರಹ, ಚಂದ್ರನಿಗೆ ಆಕೃತಿ ಇಲ್ಲ, ಆದ್ರೆ ನಾವು ಒಂದು ಕಲ್ಪನೆಯನ್ನ ಗಣೇ ಮಹೇಶ್ ಕೇಳಿದ ಮೇಲೆ ಕಲ್ಪನೆಗೆ ತಕ್ಕನಂಗೆ ಒಂದು ವಿಗ್ರಹ ಮೂರ್ತಿಯನ್ನ ಮಾಡಿಕೊಟ್ಟಿದ್ರು. ನಾವು ಸ್ನೇಹ ಮಿತ್ರ ಮಂಡಳಿಯವರು ಆಭಾರಿಯಾಗಿದ್ದೇವೆ. ಕಾರಣಾಂತರಗಳಿಂದ ಆ ಗಣಪತಿ ಮುಂದುವರಿದೇ ಇರೋದ್ರಿಂದ ನಾವು ಹೆಚ್ಚು ಮಹೇಶ್ ಅವ್ರನ್ನ ಬಳಸ್ಕೊಳಕ್ ಆಗ್ಲಿಲ್ಲ. ಮತ್ತೆ ಮಹೇಶ್ ಅವರು, ಈ ಸಲದ ವಿಶೇಷಗಳು ಏನೇನ್ ಮಾಡಿದ್ರಿ?
ಈ ಸಲದ ವಿಶೇಷಗಳು ಇಮ್ಮಡಿ ಪುಲಕೇಶಿ, ಇಮ್ಮಡಿ ಪುಲಕೇಶಿ ರೂಪವನ್ನು ಈ ನಮ್ಮ ಗಣಪತಿಗೆ ನಮ್ಮ ಈ ಒಂದು ಕಮಿಟಿಯ ದೊಡ್ಡಗಡಿ ವಿನಾಯಕರುಗಳ ಒಂದು ಮೇರೆಗೆ ಈ ಒಂದು ಗಣಪತಿಯನ್ನ ಮಾಡಿದ್ರು.
ಇದು ಈ ಸಲ ನೀವು ಇಮ್ಮಡಿ ಪುಲಕೇಶಿಯ ವಿಗ್ರಹವನ್ನು ಮಾಡಿದಿರಲ್ಲ, ಇದರ ವಿಶೇಷತೆ ಏನು? ಇದನ್ನೇ ಯಾಕೆ ಮಾಡಬೇಕು ಅನ್ನಿಸ್ತು ನಿಮ್ಗೆ?
ಇಡೀ ನಮ್ಮ ಏಷ್ಯಾ ಖಂಡವನ್ನೇ ಆಳತಕ್ಕಂಥ ಏಕೈಕ ದೊರೆ ಇಮ್ಮಡಿ ಪುಲಕೇಶಿ.
ವಾವ್.
ಆದ್ರಿಂದ ಈ ರೂಪವನ್ನ ಒಂದು ನಿರ್ಮಿಸಬೇಕು, ಮಾಡಬೇಕು ನಾವು ಅಂತ ಒಂದು.
ಹಾ, ಇದು ಎಷ್ಟಡಿ ಇದೆ ಈಗ? ಇದು ಎಂಟಡಿ.
ಎಂಟಡಿ ಇದೆ, ಎಂಟಡಿ.
ವೀಕ್ಷಕರೇ, ಈಗ ಈ ಸಲದ ವಿಶೇಷವಾಗಿ ಗಣಪತಿ ಇಮ್ಮಡಿ ಪುಲಕೇಶಿ ಗಣಪತಿ ಇಮ್ಮಡಿ ಪುಲಕೇಶಿಯ ಆಕೃತಿಗೆ ಗಣಪತಿಯನ್ನ ರೂಪವನ್ನು ಕೊಟ್ಟು ಒಂದು ವಿಶೇಷವಾದ ಆಕರ್ಷಣೀಯವಾಗಿ ಮಹೇಶ್ ಅವರು ಮಾಡಿದ್ದಾರೆ. ಇದ್ರ ವಿಶೇಷ ಅಂತಂದ್ರೆ ಎಂಟಡಿ ಎತ್ತರಕ್ಕೆ ಇದನ್ನ ನಿರ್ಮಿಸಿದ್ದಾರೆ. ನೀವು ನೋಡ್ಬೋದು, ಇನ್ನು ಪೇಂಟಿಂಗ್ ಹಂತದಲ್ಲಿದೆ. ಇದು ಫಿನಿಶಿಂಗ್, ಈ ಬಟ್ಟೆ ಮತ್ತೆ ಒಡವೆಗಳೆಲ್ಲ ಹಾಕಿದ್ಮೇಲೆ ಇದು ಇನ್ನು ಆ ರಮಣೀಯವಾಗಿ ಕಾಣುತ್ತೆ, ಅದರೊಳಗೆ ಎರಡು ಮಾತಿಲ್ಲ.
ಹಾ, ಎಲ್ಲ ಬರ್ತದೆ.
ಈ ಒಂದು ವಿಗ್ರಹವನ್ನ ಸುಮಾರು ಎಷ್ಟು ದಿವಸ ತಗೊಂಡ್ರಿ ಮಹೇಶ್ ಮಾಡೋದು?
ವಿಗ್ರಹವನ್ನ ಮಾಡಲಿಕ್ಕೆ ಕೇವಲ ಎರಡು ದಿವಸದಲ್ಲಿ ಮುಗಿಸ್ತೀವಿ.
ವಿಗ್ರಹ ಎರಡು ದಿವಸದಲ್ಲಾಯ್ತು.
ಎರಡು ದಿವಸದಲ್ಲಿ ಮುಗಿಸ್ತೀವಿ. ಅದು ಒಣಗಲಿಕ್ಕೆ ಒಂದು ಮೂವತ್ತು ದಿವಸ ಟೈಮ್ ಬೇಕು.
ಇದು ಮೂವತ್ತು ದಿವಸ.
ಹಾಂ, ಎಲ್ಲ ಮುಚ್ಚಿ ಮುಚ್ಚ ಜೇಣಿ
ಅದೇ ಅದು ಬಿರುಕು ಬಿಡೋದು ಅವನ್ನೆಲ್ಲ ಮುಚ್ಚಿ ಏನೇನು ಉಪಯೋಗಿಸಿ ಮಾಡಿದ್ದೀರಿ ಇದನ್ನ? ಈಗ
ಜೇಡಿ ಮಣ್ಣು, ನಾರು, ಹುಲ್ಲು, ಹ್ಞೂ ಅಷ್ಟೆ.
ಫುಲ್ಲು ಅಷ್ಟೇ, ಬೇರೆ ಯಾವುದು ಕಂಬಿಗಳು ಸಪೋರ್ಟು?
ಬೇರೆ ಯಾವುದನ್ನು ಕಂಬಿ ಇಲ್ಲ, ಕಂಬಿ ಇಲ್ಲ, ಮರ ಮರ
ಮರ ಮರ ಸಪೋರ್ಟು. ಇದು ಪ ಪೂರ್ತಿ ಪ್ರಕೃತಿ ದತ್ತವಾಗಿ ಪರಿಸರ ಸ್ನೇಹಿ ಮಣ್ಣು.
ಮ ಪರಿಸರ ಸ್ನೇಹಿ, ಮಣ್ಣಿನ ಮಣ್ಣಿನಿಂದ ಮಾಡಿರೋದು
ಪೇಂಟಿಂಗು ಸಹ ನೀವೇ ಮಾಡಿರೋದು ಅನ್ಸುತ್ತೆ.
ಎಲ್ಲ. ಈಗ ಗಣಪತಿಯನ್ನು ಮಾಡಿದಕ್ಕೆ ಬೇರೆಯವ್ರನ್ನ ಕರ್ಕೊಬಲ್ಲ, ಎಲ್ಲ ನಮ್ಮದೇ.
ಹಾ, ತುಂಬಾ ಬಹಳ ಅಚ್ಚುಕಟ್ಟಾಗಿ ಈ ಒಂದು ವಿಗ್ರಹವನ್ನ ಮಾಡಿದ್ದಾರೆ. ಆದರೂ ಈ ಸಲ ಮತ್ತೊಂದು, ನೀವು ಪ್ರತಿ ಸಲ ಒಂದೊಂದೇ ವಿಗ್ರಹ ಮಾಡ್ತೀರಾ? ಒಂದ ಒಂದು ಎಷ್ಟು ವಿಗ್ರಹ ಅವು ಅವು ಎಲ್ಲ ತಗೊಂಡೋಗ್ತಾರಾ?
ಒಂದು ಎರಡು ಮೂರು ವಿಗ್ರಹಗಳನ್ನು ಮಾಡ್ತೀವಿ, ವಿಶೇಷವಾಗಿ ಎರಡು ಮೂರು.
ಇಲ್ಲ ಎಲ್ಲ ಬುಕ್ಕಿಂಗು.
ಎಲ್ಲ ಎಲ್ಲ ಬುಕ್ಕಿಂಗ್ ಇರ್ತದೆ.
ನೋಡಿ, ಈ ಸಲ ಮತ್ತೊಂದು ಮಾಡೋಕ್ಕಾಗೋದಿಲ್ಲ, ಒಬ್ಬರೇ ಮಾಡೋದಕ್ಕಾಗಲ್ಲ, ಮುಗಿಯಲ್ಲ.
ಇನ್ನೂ ಸುಮಾರು ಆರ್ಡರ್ಗಳಿರ್ತವೆ, ಮಾಡ್ಲಿಕ್ಕೆ ಆಗೋದಿಲ್ಲ. ಒಬ್ಬನೇ ನೋಡಿ, ಇನ್ನೂ ಕೆಲಸನೇ ಮುಗ್ದಿಲ್ಲ, ಹಬ್ಬ ನಾಳೆ ಇದೆ, ಇನ್ನೂ ಮುಗ್ದಿಲ್ಲ.
ನಾಳೆ ಹಬ್ಬ ಒಬ್ರ ಕೈಲಿ ಮಾಡೋವಂಥದ್ದಲ್ಲ ಇದು.
ಹಾ, ಮಾಡೋದು ಕೆಲಸ ಅಲ್ಲ. ಆದ್ರಿಂದ ನಾನು ಹೆಚ್ಚು ಹೊರೆ ಮಾಡಿಕೊಳ್ಳೋದಿಲ್ಲ. ಒಂದು ತಪ್ಪದೆ
ನೋಡಿ, ಇದೊಂದು ಅಯ್ಯಪ್ಪ ಸ್ವಾಮಿಯ ಆಕೃತಿಯಲ್ಲಿ ಗಣಪತಿ ರೂಪವನ್ನು ಕೊಟ್ಟಿರುವಂಥದ್ದು ವಿಶೇಷವಾಗಿದೆ. ನಿಜವಾಗ್ಲೂ ಒಂದು ಪೇಂಟ್ ಇನ್ನು ಹಂತದಲ್ಲಿದೆ.
ಇನ್ನೂ ಪೇಂಟ್ ಅಂತ ನಡೀತಾ ಇನ್ನೂ ಮಾಡಬೇಕು.
ಇದು ಸಹ ನಾಳೆ ನಾಳೆ ಅಷ್ಟೊತ್ತಿಗೆ ಫಿನಿಶ್ ಆದರೆ ಒಂದು ಒಳ್ಳೆಯ ರೂಪ ಬರುತ್ತೆ. ತುಂಬ ಆಕರ್ಷಣೀಯವಾಗಿ ಮಹೇಶ್ ಅವರು ಮಾಡಿದ್ದಾರೆ. ಇದರ ಬಗ್ಗೆ ಈ ಗಣಪತಿ ಎಲ್ಲಿಗೆ ಹೋಗುತ್ತೆ, ಯಾರು ಮಾಡ್ತಾರೆ?
ಇದು ಉಪ್ಪಾರ ಬೀದಿಗೆ ಹೋಗುತ್ತೆ ಸರ್.
ಉಪಾರ್ ಬೀದಿ.
ಹಾಂ, ಉಪ್ಪಾರ ಬೀದಿ ಅವರು ವರ್ಷ ವರ್ಷ ಕೂಡ ಒಂದು ಚಿಕ್ಕದಾದಂತಹ ವಿಶೇಷವನ್ನು ಗಣಪತಿ ಕೇಳ್ತಾರೆ, ಅವ್ರಿಗೂ ಕೂಡ ಮಾಡಿಕೊಡ್ತಾ ಇರ್ತೀವಿ.
ಹಾ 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 ಸರಿ ಸರಿ ಮಹೇಶ್, ಇದು ನನಗೆ ಅರ್ಥ ಆಯ್ತಾ ಇಲ್ಲ ಇದೇನು ಅಂತ, ಇದನ್ನ ನೀವೇ ಬಿಡಿಸಿ ಹೇಳ್ಬೇಕು.
ಇದು ಅಯೋಧ್ಯೆಯಲ್ಲಿ ಬಾಲರಾಮ ಉದ್ಘಾಟನೆ ಆಯ್ತಲ್ಲ, ಆ ರೂಪದಲ್ಲಿ ಗಣಪತಿ ಅಷ್ಟೆ.
ಓ, ಇದೆಲ್ಲ ಆರ್ಚ್ ಆ ಥರ.
ಆ ಆರ್ಚರ ಆ ಥರ. ಹಾಂ ಹಾಂ
ವೀಕ್ಷಕರ, ಇದು ಫಿನಿಶ್ ಆಗದೆ ಇರೋದ್ರಿಂದ ನಮಗೆ ಕನ್ಫ್ಯೂಸ್ ಆಗುತ್ತೆ.
ಹಾಂ
ಏನು ನಮ್ಮ ಮೈಸೂರಿನ ಕಲಾವಿದ ಅರುಣ್ ಮಾಡಿದಂಥ ವಿಗ್ರಹವನ್ನ ಅದ ಪ್ರತಿರೂಪವಾಗಿ ಗಣಪತಿ ಆಕೃತಿಯಲ್ಲಿ ಮಹೇಶ್ ಅವರು ಅವರ ಕಲ್ಪನೆಯಲ್ಲಿ ವಿಶೇಷವಾಗಿ ರೂಪಿಸಿದ್ದಾರೆ. ಇದು ಸಹ ಅಷ್ಟೇ, ನಾಳೆ ಅಷ್ಟೊತ್ತಿಗೆ ತುಂಬಾ ಫಿನಿಶಿಂಗ್ ಆಗುತ್ತೆ.
ಫಿನಿಶಿಂಗ್.
ಒಳ್ಳೆ ಆಕರ್ಷಣೀಯವಾಗಿ ಬಂದಿದೆ. ಇಂಥ ಕಲಾವಿದರು ನಮ್ಮ ಕುಣಿಗಲ್ಲಲ್ಲೂ ಇದ್ದಾರೆ ಅಂದ್ರೆ ನಮ್ಗೆ ನಿಜವಾಗ್ಲೂ ಹೆಮ್ಮೆ ಅನ್ಸುತ್ತೆ. ಆ ಸಾವಿರದ ಎರಡು ಸಾವಿರದ ಹದಿಮೂರು, ಹದಿನಾಲ್ಕು, ಹದಿನೈದು ನಾವು ಆ, ನಾನು ಸಾಹಿತ್ಯ ಪರಿಷತ್ ಅಧ್ಯಕ್ಷ ಆಗಿದ್ದಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಗಣಪತಿ ಮಾಡುವ ಸ್ಪರ್ಧೆಯನ್ನ ಮಾಡ್ತಾ ಇದ್ವಿ. ಈ ಸಲ ನಡೀತಾ ಇದೆ, ಆದ್ರೆ ಆ ಮಟ್ಟಕ್ಕೆ ಇನ್ನೂ ನಮ್ಮ ಕುಣಿಗಲ್ನಲ್ಲಿ ನಡೆದಿಲ್ಲ.
ಆ ಆಗ ಮಹೇಶ್ ಅವ್ರು ಬಂದು ಹಲವಾರು ವಿದ್ಯಾರ್ಥಿಗಳಿಗೆ, ಅಲ್ಲಿ ಬಂದಂಥ ಮಕ್ಕಳಿಗೆ ಗಣಪತಿಯನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟು ಆಮೇಲೆ ಆ ಮಕ್ಕಳು ಮಾಡ್ತಾ ಇದ್ರು. ಇವತ್ತು ಆ ಪರಂಪರೆ ಮುಂದುವರಿತಾ ಇದೆ. ಅದಕ್ಕೋಸ್ಕರ ಮಹೇಶ್ಗೆ ಮತ್ತೊಂದು ಬಾರಿ ನಾನು ಧನ್ಯವಾದಗಳು ಮತ್ತು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತೆ ನೀವು ಇದನ್ನ ಯಾರಿಗಾನು ಟ್ರೈನಿಂಗ್ ಕೊಡ್ತಾ ಇದ್ದೀರಾ? ಯಾರನ್ನು ಕಲಿಯೋ ಆಸಕ್ತಿ ಇದೆಯಾ?
ಈಗಿನ ಮಕ್ ಆಸಕ್ತಿ ಇರೋ ಮಕ್ಕಳು ಕಮ್ಮಿ.
ಹಾ,
ಹಾಂ, ನಾನೇನೋ ಕೊಡೋಕ್ಕೆ ರೆಡಿ ಇದ್ದೀನಿ, ಕಲೆ ಉಳಿಬೇಕು.
ಬರ್ತಾ ಇಲ್ಲ.
ಹ್ಞೂ, ಬರ್ತಾ ಇಲ್ಲ.
ಅಲ್ಲ, ಈಗ ಕುಣಿಗಲ್ಲಲ್ಲಿ ಸ್ವಲ್ಪ ಎಲ್ಲದಕ್ಕೂ ಆ ಥರ ಆಸಕ್ತಿಗಳು ಕಡಿಮೆ. ನಾನು ನಿಮಗೆ ಒಂದು ಸಜೆಷನ್ ಏನು ಹೇಳ್ಬೋದು ಅಂತ ಅಂದರೆ, ಈಗ ನೀವು ಬಹಳ ಚೆನ್ನಾಗಿ ಮಾಡ್ತಾ ಇದ್ದೀರಿ.
ಹ್ಞೂ,
ಇನ್ನೊಂದು, ನಮ್ಮ ರಾಮನಗರದ ಹತ್ರ ಒಂದು ಇದು ಶಿಲ್ಪಕಲಾ ಅಕಾಡೆಮಿಯವರು ಇದನ್ನು ಕೊಡೋ ಟ್ರೈನಿಂಗು ತರಬೇತಿ ಕೊಡುವಂಥದ್ದು ಇದೆ. ಅಲ್ಲಿ ಒಂದ್ಸಲ ನೀವು ತಗೊಂಬಂದ್ರೆ ನೀವು ಇನ್ನೂ ಉತ್ತಮವಾದ ಕಲಾವಿದ ಆಗಿ ಬೆಳೆಯೋದಕ್ಕೆ ಬಹಳ ಅನುಕೂಲ ಆಗುತ್ತೆ.
ಇನ್ನೂ ನಾವು ಹೌದೌದು ಅವಕಾಶ.
ಆ ನಿಟ್ಟಿನಲ್ಲಿ ನಾನು ಸಹ ಪ್ರಯತ್ನ ಮಾಡ್ತೀನಿ. ಮತ್ತು ನಮ್ಮ ಶಿಲ್ಪಕಲಾ ಅಕಾಡೆಮಿಯಿಂದ ಸಿಮೆಂಟ್ ವಿಗ್ರಹಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಬಹಳ ಓಡಾಡಿಕೊಂಡು ಮಹೇಶ್ ನಮಗೆ ಸಹಕಾರ ನೀಡಿದರು. ಅವ್ರ ಜೊತೆನೂ ಸ್ವಲ್ಪ ಸಹಕಾರ ತಗೊಂಡು ಇನ್ನು ಮುಂದೆ ನಾವು ಯಾರೋ ವಿಗ್ರಹ ಕರೆಸೋದಲ್ಲ, ನನ್ನ ಕಲ್ಪನೆಯಲ್ಲಿ ಕುಣಿಗಲ್ ದೊಡ್ಡಕೆರೆ ಮೇಲೆ ಇನ್ನೂ ಸಾವಿರಾರು ವಿಗ್ರಹಗಳನ್ನು ಮಾಡಿಸೋ ಅಷ್ಟು ಜಾಗ ಇದೆ. ಆದರೆ ಅದಕ್ಕೆ ಖರ್ಚು ಬರುವಂಥ ಭರಿಸುವಂಥ ಶಕ್ತಿ ನಮ್ಮಲ್ಲಿಲ್ಲ. ಹಾಗಾಗಿ ನಿಮ್ಮಂಥ ಕಲಾವಿದರು ರೂಪುಗೊಂಡ್ರೆ ನಾವು ನಮ್ಮ ಕಲ್ಪನೆಯನ್ನು ನಿಮ್ಮ ಮೂಲಕ ಸಹಕಾರಗೊಳಿಸೋದಕ್ಕೆ ಸಹಕಾರಿಯಾಗುತ್ತೆ. ಮತ್ತು ನಿಮ್ಮ ಸಾಂಸಾರಿಕ ಜೀವನ, ಎಷ್ಟು ಜನ ಮಕ್ಕಳು, ಮನೆಯವರು ಎಲ್ಲ, ಅವರೆಲ್ಲ ಏನು ಮಾಡ್ತಾ ಇದ್ದಾರೆ?
ಹ್ಞೂ, ನಮ್ಮ ಹಾಗೆ ಶ್ರೀಮತಿಯವರು ಪೂಜಾ ಅಂತ ಒಬ್ಬಳು ಮಗಳಿದ್ದಾರೆ, ಒಬ್ಳು ಅಷ್ಟೆ.
ಹಾಂ, ಅವರು ಕಲೆ ಏನಾರು ಡ್ರಾಯಿಂಗು ಇದೆಲ್ಲ ಅವ್ರಿಗೆಲ್ಲ
ಸ್ವಲ್ಪ ಮಗಳು ಎಲ್ಲ ಡ್ರಾಯಿಂಗ್ ಇದ್ದಾಳೆ, ರೀಲ್ಸ್ ಮಾಡ್ತಾಳೆ.
ಬದುಕಿನ ನೆರಳಲಿ ಅಂಬರ ಚುಂಬಿತ ಪ್ರೇಮ ಪ್ರೇಮ.
ಓದ್ತೀನಿ ಈಗ ಐದನೇ ಕ್ಲಾಸ್, ಐದನೇ ತರಗತಿ ಓದ್ತಾ ಇದೆ.
ಏನು ಓದ್ತಾ ಇದ್ದಾರೆ ಮಗಳು? ಐದನೇ ಕ್ಲಾಸು. ಈಗ ಈಗ ಸ್ವಲ್ಪ ಆಸಕ್ತಿ ಇದೆ ಅವಳಿಗಾಗಲೇ.
ಅವಳಿಗೆ ಆಸಕ್ತಿ ಇದೆ
ತುಂಬ ಖುಷಿ ಆಯಿತು ಮಹೇಶ್, ಒಳ್ಳೊಳ್ಳೆ ವಿಗ್ರಹಗಳನ್ನು ಮಾಡಿದ್ದೀರಿ. ನಮ್ಮ ಕುಣಿಗಲ್ಲಲ್ಲಿ ಹೇಳ್ದಂಗೆ ಪ್ರೋತ್ಸಾಹ ಕೊಡೋರು ಕಡಿಮೆ, ಅದು ನನ್ನಿಂದನೂ ಅನುಭವ ಆಗಿದೆ. ಹಾಗಾಗಲೇ ಆದರೂ ನಾವು ಬಿಡದಲೇ ನಮ್ಮ ಕುಣಿಗಲ್ಗೆ ಹೆಸರು ಬರಲಿ ಅಂದ್ಬಿಟ್ಟು ನಾವು ಏನೋ ಒಂದು ಮಾ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇರೋಣ.
ಕಲಾವಿದರಿಗೆ. ಕಲೆನ ಅಷ್ಟೇ, ಹೆಸರು ಬರಲಿ ಅಷ್ಟೇ.
ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಿಮಗೆ ಭಗವಂತ ಆಶೀರ್ವಾದ ಮಾಡಲಿ, ಮತ್ತೆ ಅವಕಾಶಗಳು ಸಿಗಲಿ. ಯಾಕಂದರೆ ಇದನ್ನ ಒಂದು ಮಹೇಶ್ ಯಾವತ್ತೂ ಇದನ್ನ ಉದ್ಯೋಗವಾಗಿ ತಗೊಂಡಿಲ್ಲ, ಅದೊಂದು ಖುಷಿ.
ಉದ್ಯೋಗ.
ಇದನ್ನ ಸಾರ್ವಜನಿಕ ಸೇವೆ ಮತ್ತು ಸಾಂಸ್ಕೃತಿಕ ಸೇವೆ ಮತ್ತು ನಮ್ಮ ಸಂಸ್ಕೃತಿಯ ಸೇವೆ ಅಂದ್ಕೊಂಡು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನಿಜವಾಗ್ಲೂ ಇದು ಎಲ್ಲ ಇದು ನೋಡಿದಾಗ ಖುಷಿ ಆಗುತ್ತೆ, ಕುಣಿಗಲ್ಲಲ್ಲೂ ಒಬ್ರು ಕಲಾವಿದರು ಇದ್ದಾರೆ ಅಂತ. ಆ ಮುಂದಿನ ದಿನಗಳಲ್ಲಿ ಇವರಿಂದ ಯಾರನ್ನು ಕಲಿಯುವಂತ ಆಸಕ್ತಿ ಇದ್ರೆ ಮುಂದಿನ ವರ್ಷದಿಂದ ಅವ್ರಿಗೆ ಜೊತೆಗೆ ನಿಂತ್ಕೊಂಡ್ರೆ ಕಲಿಸೋ ಕೊಡೋಕೆ ಸಹಾಯ ಆಗುತ್ತೆ, ಮತ್ತೆ ಅವರು ಇನ್ನೂ ಹೆಚ್ಚಿನ ವಿಗ್ರಹಗಳನ್ನ ಮಾಡೋ ನಿಟ್ಟಿನಲ್ಲಿ ಸಹಕಾರ ಆಗುತ್ತೆ. ಸೊ ಜೊತೆಗೆ ಇವರು ಒಂದು ಅಂಗಡಿನಲ್ಲಿ ಕೆಲಸದಲ್ಲಿದ್ದು ಇವನ್ನ ಶ್ರಮಜೀವಿ ಇವನ್ನೆಲ್ಲ ಮಾಡ್ತಾ ಇದ್ದಾರೆ. ಮತ್ತೆ ನಮ್ಮ ದೊಡ್ಡಕೆರೆ ಹತ್ರ ಇರೋ, ಈಗಾಗಲೇ ಹೇಳಿದೆ ನಾನು, ಎರಡು ದೇವಸ್ಥಾನಗಳ ಪುರೋಹಿತರನ್ನು ಸಹ ಮಾಡ್ತಾ ಇದ್ದಾರೆ. ಅಲ್ಲಿ ಅಲ್ಲಿ ಒಂದು ವಿಶೇಷ ನಿಮ್ಮ ಬಾಯಿಂದ ಕೇಳಬೇಕು.
ಆ ಅಲ್ಲಿ ಪದ್ಮೇಶ್ವರ ದೇವಸ್ಥಾನದಲ್ಲಿ ಒಂದು ವಿಶೇಷವಾದ ಚಮತ್ಕಾರ ನಡೀತು. ನೀವು ಒಬ್ರು ಇಲ್ಲ ಇಬ್ರು ನೋಡಿದ್ದೀರಾ ಅಷ್ಟೇ.
ನೋಡಿ, ಹೌದು ಹೌದು.
ಅದನ್ನ ನಮ್ಮ ವೀಕ್ಷಕರಿಗೆ ವಿಸ್ತಾರವಾಗಿ ಹೇಳಿ. ಅದನ್ನ
ಇದು ನಮ್ಮ ಕುಣಿಗಲ್ನ ದೊಡ್ಡಕೆರೆಯ ಮೇಲೆ ಪುರಾತನವಾದಂತಹ ಪದ್ಮೇಶ್ವರ ದೇವಸ್ಥಾನದಲ್ಲಿ ಆ, ಅಚ್ಚರಿ ಅಂದ್ರೆ ಅಂದ್ರೆ ಈ ಏಪ್ರಿಲ್ ತಿಂಗಳಲ್ಲಿ ಇಪ್ಪತ್ತೈದರಿಂದ ಇಪ್ಪತ್ತೈದನೇ ತಾರೀಕು ಇಪ್ಪತ್ತರಿಂದ ಇಪ್ಪತ್ತೈದನೇ ತಾರೀಕು ಒಳಗಡೆ ಸೂರ್ಯಲಕ್ಷ್ಮಿ ಭಗವಂತ ಅಂದ್ರೆ ಪದ್ಮೇಶ್ವರ ಸ್ವಾಮಿನ ಸ್ಪರ್ಶನೆ ಮಾಡ್ತದೆ.
ಸ್ಪರ್ಶ ಮಾಡುತ್ತೆ,
ಆ ಸ್ಪರ್ಶ ಮಾಡ್ತದೆ. ಬೇರೆ ಕಡೆ ವಿಗ್ರಹ ಮೇಲೆ ಬೆಳಕು ಬಿದ್ದರೆ ಬೆಳಕು ಬೆಳಕು ತರ ಕಾಣಿಸುತ್ತೆ.
ಬೆಳಕು ಬೆಳಕು ಬೀಳುತ್ತೆ ಅಷ್ಟೇ.
ಆದ್ರೆ ಆ ಜಾಗದಲ್ಲಿ ನಾವೇನು ಚಿನ್ನವನ್ನ ಸ್ವರ್ಣ ನೋಡ್ತೀವಿ, ಆ ರೀತಿಯಾಗಿ ಅಲ್ಲಿ ಮೂಡುತ್ತೆ. ಅದು ಅದ್ಭುತ.
ಅದನ್ನ ಒಂದೇ ವರ್ಷ ಸಿಕ್ಕಿರೋದು ನಮಗೆ ಅದನ್ನ ನೋಡೋದಕ್ಕೆ.
ಆ ಒಂದೇ ವರ್ಷ ನನ್ನ ಅದ್ಭುತಕ್ಕೆ ನನಗೆ ಕಂಡಿದ್ದು.
ಹ್ಮ್
ಆ, ಮತ್ತೆ ಅದಾದ್ಮೇಲೆ ನೆಕ್ಸ್ಟ್ ವರ್ಷಗಳ ಪ್ರಯತ್ನ ಪಟ್ಟು ಮೋಡ ಬರೋದೇ ಆಗ್ಲಿ ಮಳೆ ಬರೋದೇ ಆಗ್ಲಿ ಅದು ಅಡಚಣೆ ಆಗಿ ಆದ್ರಿಂದ ಅದು ನೋಡ್ಲಿಕ್ಕೆ ಅವಕಾಶ ಆಗ್ಲಿಲ್ಲ.
ಮಾಡ ವೀಕ್ಷಕರೇ, ಅದೊಂದು ಅದ್ಭುತವಾದ ಚಮತ್ಕಾರ. ನಾವು ಎಲ್ಲೋ ಮಹೇಶ್ ಹೇಳಿದಾಗ ಅದೆಲ್ಲ ಗೋಲ್ಡು ಸಿಲ್ವರು ಇವನ್ನೆಲ್ಲ ಅಂಟಾಕ್ಬಿಟ್ಟಿದ್ದಾರೆ ಅನ್ನೋ ಅಷ್ಟು ಚೆನ್ನಾಗಿತ್ತು.
ಅದು ಯಾವ್ದು ಆ
ಆ ಫೋಟೋ ಇದ್ರೆ ಅಟ್ಯಾಚ್ ಮಾಡ್ತೀವಿ.
ಆದ್ರೆ ನಾನು ವಿಡಿಯೋನ ವಿಡಿಯೋ ಮಾಡಿ ಮತ್ತೆ ಫೋಟೋವನ್ನ ತೆಗೆದು ತೋರಿಸೋದ್ರಿಂದ ಕೆಲವರು ನಂಬಿದ್ರು.
ಹೌದು, ಅಷ್ಟು ವಿಶೇಷವಾಗಿ ನಮಗೆ ಪದ್ಮೇಶ್ವರ ದೇವಸ್ಥಾನದ ಚಮತ್ಕಾರವನ್ನ ಸೆರೆ ಹಿಡಿದುಕೊಟ್ಟಂತ ಮಹೇಶ್ ಅವರು ಎಲ್ಲ ವಿಭಾಗದಲ್ಲೂ ನಿಜವಾಗ್ಲೂ ಆ ಥರ ಹೇಳ್ಬೇಕು ಅಂದ್ರೆ ಒಂದು ಸಮಾಜಕ್ಕೆ ಆಸ್ತಿಯಾಗಿರುವಂಥ ಹುಡುಗ.
ಆ, ಇಲ್ಲಾಂದ್ರೆ ಅದು ಅಲಂಕಾರ ಮಾಡಿದ್ರ ಅಂತ.
ಇಂಥವ್ರಿಗೆ ಭಗವಂತ ಹೆಚ್ಚಿನ ಶಕ್ತಿಯನ್ನ ಕೊಟ್ಟು ಇನ್ನೂ ಸಮಾಜ ಸೇವೆ ಮತ್ತು ಎಲ್ಲದರಲ್ಲೂ ಸೇವೆ ಮಾಡುವಂಥ ಅವಕಾಶ ಕೊಡಲಿ. ಮುಖ್ಯವಾಗಿ ಆ ಥರ ಬದುಕಿನಲ್ಲಿ ಆರೋಗ್ಯ ಮತ್ತು ನೆಮ್ಮದಿ ಸದಾ ಇರಲಿ ಅಂತ ಆ ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮಹೇಶ್ ಅವರೇ, ತುಂಬ ಧನ್ಯವಾದಗಳು.
ಇನ್ನೊಂದು ವಿಷಯ ನಾನು ತುಂಬಾ ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ನಾನು ಇವತ್ತು ಬಣ್ಣ ಹಿಡಿಬೇಕು ಅಂದ್ರೆ ಕಾರಣ ನಮ್ಮ ದಿನೇಶ್ ಅಣ್ಣವ್ರು. ಬಣ್ಣದ ಮೇಲೆ ಆಸಕ್ತಿ ಬಂದು ಅವ್ರ ಹತ್ರ ನಾನು ಕೆಲಸಕ್ಕೂ ಕೂಡ ಹೋಗಿದ್ದೀನಿ ಸ್ವಲ್ಪ ದಿವಸ ಕಾಲ. ಅವಾಗ ಕಲಾಕುಸುಮ ಅಂತ ಬಣ್ಣದ ಒಂದು ಅಂಗಡಿ, ಪೆಟ್ಟಿ ಅಂಗಡಿಲಿ ಮಾಡ್ತಾ ಇದ್ರು ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿ. ಅವಾಗ ಅವ್ರ ಹತ್ರ ಕೂಡ ಬಣ್ಣ ಹಿಡಿ ಕಲ್ತಿದ್ದೆ ಅವರಿಂದ. ಇವತ್ತು ನಾನು ಬಣ್ಣದಲ್ಲಿ ಒಂದು ಕೆಲಸ ಇದಕ್ಕೆ ಒಂದು ಸ್ಫೂರ್ತಿ ಬಂದಿದ್ದು, ಎಲ್ಲಿಗೆ ಬಣ್ಣ ಹಚ್ಬೇಕು, ಯಾವ ಶೇಡ್ ಕೊಡ್ಬೇಕು ಅನ್ನೋದಕ್ಕೆ ಸ್ಫೂರ್ತಿ ಆದಂತವ್ರು ನಮ್ಮ ದಿನೇಶ್ ಅಣ್ಣವ್ರು.
ನಮಸ್ತೆ,
ಅದನ್ನು ಇವತ್ತು ನೆನ್ಸ್ಕೋತೀನಿ.
Thank you Mahesh. ನೋಡಿದ್ರಲ್ಲ ವೀಕ್ಷಕರೇ, ಸ್ಥಳೀಯ ಪ್ರತಿಭೆಗಳು ಎಲ್ಲೇ ಇದ್ರೂ ಅವ್ರನ್ನ ಪ್ರೋತ್ಸಾಹ ಮಾಡುವಂಥದ್ದು ನಮ್ಮ ಉದ್ದೇಶ ಮತ್ತು ನಮ್ಮ ಇದು ಸಹ. ಭಾವಸಿಂಚನ ಯೂಟ್ಯೂಬ್ ಚಾನಲ್ ಮೂಲಕ ಮತ್ತೆ ಸುಮಾರು ಜನಗಳ ಸ್ಥಳೀಯ ಪ್ರತಿಭೆಗಳನ್ನು ಪ್ರತಿ ಪ್ರ ಪರಿಚಯಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈ ಎಲ್ಲ ಪ್ರಯತ್ನಗಳಿಗೆ ನಿಮ್ಮ ತುಂಬು ಹೃದಯದ ಸಹಕಾರ ಇರಲಿ ಅಂತ ಕೇಳ್ಕೊಳ್ತೀನಿ. ನೀವಿನ್ನೂ ಭಾವಸಿಂಚನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಈ ಪ್ರತಿಭೆಗಳಿಗೆ ನಿಮ್ಮ ಕಾಮೆಂಟ್ ಮೂಲಕ ಸಹಕರಿಸಿದರೆ ಅವ್ರಿಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಸಿಕ್ತಂಗಾಗುತ್ತೆ. ಹೆಚ್ಚಿನ ರೀತಿಯಲ್ಲಿ ಈ ವಿಡಿಯೋಗಳನ್ನು ಶೇರ್ ಮಾಡಿ ನಮ್ಮ ಇಂಥ ಕಲಾವಿದರಿಗೆ ಇನ್ನೂ ಪ್ರೋತ್ಸಾಹ ಸಿಗಲಿ ಅಂತ ಕೇಳ್ಕೊಳ್ತೀನಿ. ಭಾವಸಿಂಚನ ಯೂಟ್ಯೂಬ್ ಚಾನಲ್ ಪರವಾಗಿ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಮತ್ತು ನಮಸ್ಕಾರಗಳು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.